A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದಿನಾಂಕ ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀ ಉಸ್ಮಾನ್ ಬಾಷಾ ಆಲಗೂರ್ ಜಂಟಿ ಕಾರ್ಯದರ್ಶಿಗಳು ವಿಜಯಪುರ ವಕೀಲರ ಸಂಘ ಇವರ ಜನ್ಮದಿನವನ್ನ ಹಾಗೂ ವಕೀಲರ ದಿನಾಚರಣೆಯನ್ನ ಅವರ ಆಫೀಸ್ನಲ್ಲಿ ಆಚರಿಸಲಾಯಿತು. ಶ್ರೀ ಮುತ್ತು ಕಾಳೆ ವಕೀಲರು ಹಾಗೂ ಶ್ರೀ ಶಶಿಕುಮಾರ್ ಹೊನಮೋರೆ ವಕೀಲರು ಹಾಗೂ ಕುಮಾರಿ ರಮಾ ಕಾಳೆ ವಕೀಲರು ಈ ಸಂದರ್ಭದಲ್ಲಿ ವಿಶೇಷವಾಗಿ ಸನ್ಮಾನಿಸಲಾಯಿತು. ಮಧು ನುಚ್ಚಿ ವಕೀಲರು ಹಾಗೂ ಪ್ರಶಾಂತ್ ತೆನೆಹಳ್ಳಿ ವಕೀಲರು ಹಾಗೂ ಶ್ರೀ ವಿ ಎಸ್ ಪಾಟೀಲ್ ವಕೀಲರು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದು ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿದರು.
ಅದ್ರಿ ಎಲ್ಲ ಕಡೆ ವಿದ್ವಾನ್ ಪೂಜೆ ಮಾಡ್ತಾರೆ. ವಕೀಲ ವೃತ್ತಿ ಅಂದ್ರೆ ಇದು ವಿದ್ವತ್ ಇದ್ದಂಥ ವೃತ್ತಿ ರೀ ಅದು. ಯಾಕಂದ್ರೆ ನಾವು ಒಳ್ಳೆ ವೃತ್ತಿ ಮಾಡಿದ್ರೆ ಪಕ್ಷ ಏನ್ರಿ ಬೆನ್ನಂತಾರೆ ನಮಗೆ. ಯಾಕಂತ ತಾವು ಜೆ ಎಮ್ ಎಫ್ ಸಿ ಕೋರ್ಟಿಂದ ನಾನು ಸುಪ್ರೀಂ ಕೋರ್ಟ್ವರೆಗೆ ಪ್ರಾಕ್ಟೀಸ್ ಮಾಡಿದೆ. ನಾವು ವಿದ್ವತ್ ಇದ್ರೇನ್ರಿ ಎಲ್ಲಿ ಬೇಕಾದ್ರೆ ಮಾಡ್ಬೋದು. ವಿದ್ವಾನ ಸರ್ವಕಾಲಂತೆ ಪೂಜ್ಯ ಅಂತ ರೀ. ಇದ್ರಲ್ಲಿ ಏನ್ರಿ ಎಫರ್ಟ್ ಅದ ರೀ. ಮೊನ್ನೆ ಮೊನ್ನೆ ಏನ್ರಿ ತಮಿಳ್ನಾಡೊಳಗೆ ಒಬ್ಬರು in the age of ninety four till today ಏನ್ರಿ ಅವ್ರು ಪ್ರಾಕ್ಟೀಸ್ ಬರ್ಲತ್ತಾರ. ಸರ್ಕಾರಿ ಜಾಬ್ ಆದ್ರೆ ಏನ್ರಿ ಒಂದು ನಿರ್ದಿಷ್ಟ ಅದ ರೀ, ವಯಸ್ಸಾಗಲಿ ಏಜ್ ಆಗಲಿ. ಸಿಕ್ಸ್ಟಿ ಏಜ್ ಆದ್ರೆ ರಿಟೈರ್ಮೆಂಟ್ ಆಗ್ತಾರೆ. ವಕೀಲ್ ವೃತ್ತಿ ಒಳಗೆ limit, there is no limit. Till ಡೆತ್ವರೆಗೆ ತಾವು ಎಲ್ಲಿವರೆಗೆ ಆರೋಗ್ಯ ಚೆನ್ನಾಗಿದೆ ಎಲ್ಲಿವರೆಗೆ ನೀವು ಪ್ರಾಕ್ಟೀಸ್ ಮಾಡ್ಬೋದು. ನಾ ಮದ್ರಾಸ್ ನಾವು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅವ್ರೇನಂದ್ರಿ till date till the age of ninety four practice ಮಾಡ್ತಾರೆ. ಸೆವೆಂಟಿ ತ್ರೀ ಏಜ್ ರೀ ಅವ್ರು, ವರ್ಲ್ಡ್ ರೆಕಾರ್ಡ್ ಅದ ರೀ ಅವ್ರು. ಮದ್ರಾಸ್ ಒಬ್ಬರು ಹಿರಿಯ ವಕೀಲರು, ಇನ್ನೂವರೆಗೆ ಅವ್ರು ಏನ್ರಿ ಕೇಸ್ ನಡೆಸ್ತಾ ಇದಾರೆ. ಮತ್ತು ನಾ ಹೇಳಕ್ಕೆ ಒಂದು ಬಯಸ್ತಾ ಇದ್ದೇನೆ ಅಂದ್ರೆ ನಮ್ಗೆ, a king may be a philosopher, a philosopher may be a king, but men of knowledge rule the state. ತತ್ವಜ್ಞಾನಿ ಅರಸನಾಗಬಹುದು, ಅರಸ ತತ್ವಜ್ಞಾನಿ ಆಗಬಹುದು. ಆದರೆ ಯಾರಲ್ಲಿ ಜ್ಞಾನದ ಅವನನ್ನು ಎಲ್ಲರೂ ಪೂಜೆ ಮಾಡ್ತಾರೆ, ಅವನು ಜಗತ್ತನ್ನೇ ಆಳ್ಬಲ್ಲನು. ವಕೀಲ ವೃತ್ತಿ ಅಂದ್ರೆ ಬಹಳ ದೊಡ್ಡ ವೃತ್ತಿ ಇದೆ ರೀ. ಅದಕ್ಕಾಗಿ ಏನ್ರಿ ತಾವೆಲ್ಲರನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಏನಾದ್ರಿ ಸಮಯ ಮತ್ತು ಸಮಯ ಪ್ರಜ್ಞೆ ಮತ್ತು ಶಿಸ್ತು ಭಾಳ ಇಂಪಾರ್ಟೆಂಟ್ ಅದ ರೀ. ಯಾಕಂದ್ರೆ ಬಿಫೋರ್ ಕಾಲ್ ಔಟ್ ಬಂದು ಫೈಲ್ ನೋಡಿಕೊಂಡು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೆ there is no limit. ಎಷ್ಟು ಬೇಕಾದ ಗಳಿಕೆ ಮಾಡ್ಬೋದು. ಒಂದು ಸಮುದ್ರದಾಗ ನೋಡ್ರಿ, ನೀವು ಬೇಕಾದಷ್ಟು ಹಣ ಗಳಿಸ್ಬೋದು. ಮತ್ತು ಜೀವನದಲ್ಲಿ ಏನ್ರಿ ಒಂದು ಹಣ ಮತ್ತು ವಿದ್ಯೆ ಗಳಿಸ್ಬೇಕ್ರಿ. ಕಣಶಂ ಕಣಶೈವ ವಿದ್ಯಾಮರ್ತನಂ ಚ ಸಾಧಯತ್ ಕಣತ್ಯಾಗೋ ಕುತೋ ಧನಂ ಕ್ಷಣತ್ಯಾಗೋ ಕುತೋ ವಿದ್ಯೆ. ಅಂದ್ರೆ ಒಂದು ಕಣದಿಂದ ನಾವು ಹಣವನ್ನು ಗಳಿಸ್ತಾ ಗಳಿಸ್ಬೇಕ್ರಿ, ಒಂದು ಕ್ಷಣದಿಂದ ನಾವು ವಿದ್ಯೆಯನ್ನು ಗಳಿಸ್ತಾ ಗಳಿಸ್ಬೇಕು. ಯಾಕಂದ್ರೆ ಒಂದು ಕಣ ಮತ್ತು ಕ್ಷಣ ಹೋದ್ರ ಅದು ಮತ್ತೆ ನಮ್ಮ ಜೀವನದಲ್ಲಿ ಬರಂಗಿಲ್ಲ. ಅದಕ್ಕಾಗೇನ್ರಿ ನಾವು ಶಿಸ್ತಾಗಿ ಮತ್ತು ನಿಷ್ಠೆ ಭಕ್ತಿಯಿಂದ ವಕೀಲ ವೃತ್ತಿಯನ್ನು ಮಾಡೋದಲ್ಲಿ ಬಹಳ ನಾವು ಯಶಸ್ಸನ್ನು ಸಾಧಿಸ್ಬೋದು. ನನಗೆ ಅಭಿನಂದನೆ ಸಲ್ಲಿಸೋಕ್ಕಾಗಿ ರಮಾ ಮೇಡಮ್ ಅವ್ರಿಗೆ ಮತ್ತು ಮುತ್ತು ನಾವು ಮತ್ತು ಎಲ್ಲರಿಗೂ ನಾವು ನಾವು ಲಾಟ್ ಆಫ್ thanks ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಡಿಸೆಂಬರ್ ಮೂರು ಏನಂದರೆ ಒಂದು ವಕೀಲರ ವಿಶೇಷ ದಿನ ರೀ ವಕೀಲರಂದ್ರೆ. ಯಾಕಪ್ಪ ಅಂದ್ರೆ ಆ, ಇವತ್ತು ವಕೀಲರ ದಿನ ಅಂತ ಎಲ್ಲ ಭಾರತದ ಎಲ್ಲೆಡೆಯಿಂದ ಆಚರಿಸ್ತಾ ಇದ್ದೀವಿ ರೀ. ಮತ್ತು ನನ್ನ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಶಶಿ ಮತ್ತು ಮುತ್ತು, ಪ್ರಶಾಂತ್ ಅವರು, ತಾವು ಎಲ್ಲ ನನಗೆ ಭಾಳ ಒಂದು ಸನ್ಮಾನ ಮಾಡಿದ್ದೀರಿ. ಸನ್ಮಾನಕ್ಕೆ ದೊಡ್ಡದು ಯಾವುದೂ ಇಲ್ಲ. ಮತ್ತು ವಕೀಲ ವೃತ್ತಿ ಹೆಂಗಪ್ಪ ಅಂದ್ರೆ, ನಾವು ಎಷ್ಟು ಅದಕ್ಕೆ ಫೇತ್ಫುಲ್ಲಾಗಿ ವರ್ಕ್ ಮಾಡ್ತೀವಿ ಅಷ್ಟು ನಮ್ಗೆ ಬೆಳೆಸ್ತದೆ ರೀ. ಯಾಕಂದ್ರೆ ನಿಷ್ಠೆ ಮತ್ತು ಭಕ್ತಿ, ಸಮಯ ಪ್ರಜ್ಞೆ ಮತ್ತು ಶಿಸ್ತು ಭಾಳ ಇಂಪಾರ್ಟೆಂಟ್ ಅದ ಜಗತ್ತು ಜಗತ್ತೊಳಗೆ ರೀ. ಯಾಕಪ್ಪ ಅಂದ್ರೆ ನಾವು ಈವನ್ ನಾವು ವೆಲ್ಫೇರ್ ಟಿಕೆಟ್ ಆಗಲಿ, ಪೆನ್ ಆಗಲಿ ಪಕ್ಷಾರ ಕೊಡ್ತಾರೆ ರೀ. ಬುದ್ಧಿಮಟ್ಟ ಇತ್ತಂದ್ರೆ, ಮನುಷ್ಯನಲ್ಲಿ ವಿದ್ವತ್ ಇದ್ರೆ ನಮಗೇನೂ ಕೊರತೆ ಇಲ್ಲ ರೀ. ಯಾಕಪ್ಪ ಅಂದ್ರೆ ಒಂದು ನಾ ಒಂದು ಘಟನಾವಳಿ ಹೇಳಕ್ಕೆ ನಾ ಇಷ್ಟಪಡ್ತಾ ಇದ್ದೇನೆ. ಒಂದು ಪ್ರತಿಷ್ಠಿತ ಒಬ್ಬ ರಾಜಕಾರಣಿ ಏನ್ರಿ, ಅವರಿಗೆ ಕನ್ಯೆ ಕೊಡ್ತಾ ಇರಲ್ಲ. ಕೊನೆಗೆ ಅವ್ರ ಗುರು ಹೋಗ್ತಾರೆ ರೀ ಕನ್ಯೆ ನೋಡಲಿಕ್ಕೆ. ಯಾಕಪ್ಪ ಅವ್ರಿಗೆ ಹೆಣ್ಣು ಕೊಡಂಗಿಲ್ಲ ಅಂತೇಳಿ. ಅವ್ರ ಗುರು ಹೇಳ್ತಾರೆ, ಅವನಲ್ಲಿ ಲಾ ಡಿಗ್ರಿ ಇದೆ ಅಂತೇಳಿ. ಲಾ ಡಿಗ್ರಿ ನೋಡಿ ಕನ್ಯೆ ಕೊಡ್ತಾರೆ. ಇವತ್ತಿನ ಮಟ್ಟಿಗೆ ದೊಡ್ಡ ರಾಜಕಾರಣಿ ಅವರು. ಮನುಷ್ಯರೇನ್ರಿ, ವಕೀಲ ವೃತ್ತಿ ಅಂದ್ರೆ ವಿದ್ವತ್ ವೃತ್ತಿ, ಒಂದು ನಾಲೆಜ್ ವೃತ್ತಿ ರೀ. ಇದರಲ್ಲಿ ಎಫರ್ಟ್ ಹಾಕಬೇಕಷ್ಟೇ. ಕರೆಕ್ಟ್ ಸಮಯ ಪ್ರಜ್ಞೆ ಇರಬೇಕು. ಮತ್ತು ಆ ಇದಕ್ಕೆ ಲಕ್ಷ್ಮ ಒಂದು ಕಡೆ ಹೇಳ್ತಾರೆ, ಮೂಗು ಇಲ್ಲದವನಿಗೆ ಕನ್ನಡಿಯ ತೋರಲೇಕೆ, ಕೈ ಇಲ್ಲದವನಿಗೆ ಕುದುರೆಯನ್ನು ಏರಲೇಕೆ, ಕಾಲು ಇಲ್ಲದವನಿಗೆ ನಿಚ್ಚಣಿಕೆಯನ್ನು ಏರಲೇಕೆ, ಜೀವನದಲ್ಲಿ ನಿಷ್ಠೆ ಭಕ್ತಿ ಇಲ್ಲದವನಿಗೆ ಇಷ್ಟಲಿಂಗವೇಕೆ ಅಮೋಘೇಶ್ವರ ಅಂತೇಳಿ. ನಿಮ್ಮ ಜೀವನದಲ್ಲಿ ಏನ್ರಿ ನಿಷ್ಠೆ ಮತ್ತು ಭಕ್ತಿ ಅಂದ್ರೆ ಪ್ರೊಫೆಷನ್ ಆಗಿರ್ಬೇಕು ರೀ. ನಾವು ಪ್ರೊಫೆಷನ್ ರೀ ಭಾಳ ಅಚ್ಚುಕಟ್ಟಾಗಿ ಮಾಡಿದ್ವಿ ಅಂದ್ರೆ ನಮಗೆ ಮುಂದಕ್ಕೆ ಹೋಗ್ತದೆ ನಾವು. ಮತ್ತು ಇನ್ನೊಂದು ನಾ ಒಂದು ಘಟನಾವಳಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಒಮ್ಮೆ ನಾನಾ ಪಾಲ್ಕಿಯವರು ಒಂದು ಏರೋಪ್ಲೇನ್ ಹೊರಟು ಹೊಂಟಿರ್ತಾರೆ ಒಂದು ಕಡೆ. ಹೊಂಟಾಗ ಒಬ್ಬ ಶೆಡ್ಜಿಯವರು ಅವರಿಗೆ ಒಂದು ಒಪಿನಿಯನ್ ಕೇಳ್ತಾರೆ. ಒಂದು ಸಾವಿರಾರು ಕೋಟಿ ನಂದು ಒಂದು ಪ್ರಾಪರ್ಟಿ ಇದೆ, ಅದಕ್ಕಾಗಿ ನೀವು ಒಂದು ಮಾಹಿತಿ ಕೊಡಿ ಅಂತ. ಅದಕ್ಕಾಗಿ ಮಾಹಿತಿಗೆ ಅವರು ಏಳು ಲಕ್ಷ ಚಾರ್ಜ್ ಮಾಡ್ತಾರೆ. ಏಳು ಲಕ್ಷ ಮೊದಲು ಅಕೌಂಟಿಗೆ ತೊಗೊಳ್ತಾರೆ, ತೊಗೊಂಡು ಮಾಹಿತಿ ಕೊಡ್ತಾರೆ. ವಕೀಲ ವೃತ್ತಿಯೊಳಗೆ ನೀವು ಒಪಿನಿಯನ್ ಕೊಟ್ಟರು ಸಾಕು. ಯಾಕಂದ್ರೆ ಇದರಲ್ಲಿ ನಾವು ನಮ್ಮಲ್ಲಿ C P C, C R P C, Evidence Act ಪ್ರತಿಯೊಂದೂ ಏನ್ರಿ ಪರ್ಫೆಕ್ಟ್ ಇದ್ರೆ ನಿಮ್ಮಲ್ಲಿ ಪಕ್ಷ ಹುಡ್ಕೊಂಡು ಬರ್ತಾರೆ. ಮತ್ತು ಜೆ ಎಫ್ ಸಿ ಕೋರ್ಟಿಂದ ಸುಪ್ರೀಂ ಕೋರ್ಟ್ವರೆಗೆ ನೀವು ಮಾಡ್ಬೋದು ಪ್ರಾಕ್ಟೀಸ್. ನಿಮ್ಮಲ್ಲಿ ಸಾಮರ್ಥ್ಯ ಇತ್ತಂದ್ರೆ ನಿಮ್ಗೆ ಎಲ್ಲರೂ ಇಷ್ಟಪಡ್ತಾರೆ. ಯಾಕಂದ್ರೆ ಜೀವನದಲ್ಲಿ ಏನ್ರಿ ನಾವು ಸಮಯ ಭಾಳ ಇಂಪಾರ್ಟೆಂಟ್ ಅದ. ಒಂದು ಸಮಯ ಹೋಯ್ತಂದ್ರೆ ಮತ್ತೆ ಬರಲಿಕ್ಕೆ ಸಾಧ್ಯ ಇಲ್ಲ. ಟಿಲ್ ಟುಡೇ ಏನ್ರಿ ಪ್ರಾತರತ್ನಂ ಪ್ರಾತರತ್ವ ದಿದಾತಿ. ಟಿಲ್ ಟುಡೇ ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ಏಳ್ತೀನಿ. ಬೇಗ ಬೇಗನೆ ಮಲಗಿ ಬೇಗನೆ ಏಳ್ತಾ ಇದ್ದೇನೆ. ಇದು ನನ್ನ ತತ್ವ ಸಿದ್ಧಾಂತ ರೀ. ವಕೀಲ ವೃತ್ತಿನೂ ಹಂಗೆ ಅದ ರೀ. ನಾವು ಎಷ್ಟು ಬೇಗನೆ ಏಳ್ತೀವಿ ಮತ್ತು ಎಷ್ಟು ಆ್ಯಕ್ಟಿವ್ ಆಗಿರ್ತೀವಿ ಅಷ್ಟೇನ್ರಿ ಕೇಸಸ್ ಹುಡ್ಕೊಂಡು ಬರ್ತಾವೆ. ಇವತ್ತೇನ್ರಿ ಮುತ್ತುವರಾಗಲಿ ಮತ್ತು ಶಶಿಯವರಾಗಲಿ ಈ ಥರ ನನಗೆ ಫೋಟೋ ಮಾಡಿಸ್ಕೊಟ್ಟಾರ. ಮತ್ತು ಪ್ರಶಾಂತ್ ಅವರಾಗಲಿ, ವಿ ಎಸ್ ಪಾಟೀಲ್ ಅವರಾಗಲಿ, ಎಲ್ಲ ಏನ್ರಿ ನಮ್ಮ ಜೂನಿಯರ್ಸ, ಎಲ್ಲ ಫ್ರೆಂಡ್ಸ ನನಗೇನ್ರಿ ಭಾಳ ಸನ್ಮಾನ ಮಾಡಿದ್ರಿ. ಇದಕ್ಕೆ ನಿಮ್ಗೆ ತುಂಬ ನಾ ಧನ್ಯವಾದ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕೊಡ್ತಾ ಇದ್ದಾರೆ.
ಹ್ಮ್ ಮತ್ತೆ
ಹೆಣ್ಣು
ಹೆಣ್ಣು ಒಂದ ಇಲ್ಲ ಲಗ್ನ ಆಕೈತಿ.
ಫುಲ್ ಮದುಮಗನಂಗೆ.
ಹೌದು.
ಇಲ್ಲ.
ಆ ಟೊಪ್ಪಿ ಸೀದಾ ಹಾಕಿ ಸರ್, ಗೌಡ್ರ ಕಣ್ಣಂಗೆ ಕಾಣತ್ತಾರಲ್ಲ.
ಈಗ ನೋಡಿ ಸರ್.
ಹಾಂ, ಎಸ್.
ಈಗ ತೆಗೀರಿ.
ನೈಸ್.
ಸರ್, ಈ ಕಡೆ ನೋಡಿ.
ಅದೊಂದು ಐತೆ.
ಹ್ಞೂ.
ಭಾರಿ ಮಾಡ್ರಿ.
ಭಾರಿ ಭಾರಿ ತೊಗೊಂಡ್ರ. ಬರ್ರಿ ಪ್ರಶಾಂತರ, ನೀವು ಬರ್ರಿ, ಇಬ್ರು ಬರ್ರಿ, ಬರ್ರಿ ಮೇಡಮ್, ನೀವು ಬರ್ರಿ, ಇಬ್ರು ಬರ್ರಿ, ಎಲ್ಲ ಬರ್ರಿ, ಎಲ್ಲ ಬರ್ರಿ, ಸ್ಟ್ರೆಂತ್ ಬರ್ರಿ, ನೀವು ಎಲ್ಲ ಸ್ಟ್ರೆಂತ್ ಬರ್ರಿ.
ಸರ್, ನೀವು ಹೋಗ್ರಿ.
ಮತ್ತೆ ಅವ್ರು ಬರ್ರಿ ಮೇಡಮ್.
ಮಧು ಹೋಗು.
ಬ್ಲರ್ ಬರತ್ತಲ್ಲ, ಫ್ಯಾನ್ ಬಂದ್ ಮಾಡಿ.
ಇಲ್ಲ, ಕರೆಕ್ಟ್ ಬಂದ.
ಫ್ಯಾನ್ ಬಂದ್ ಮಾಡಿ. ಅದು ಇದಾವ.